ಹಲಸಿನಕಾಯಿ ಸರ್, ಥೈಲ್ಯಾಂಡ್ ವೆರೈಟಿ ಇದೆ. ಇದು ಹಲಸಿನ ಸಾರಿ ಮ್ಯಾಗಿಲ್ಲ ಥೈಲ್ಯಾಂಡ್ ರೆಡ್ ಹಲಸು ಬರ್ತರಿ. ಇದು ಥೈಲ್ಯಾಂಡ್ ವೆರೈಟಿ, ಭಾರಿ ಟೇಸ್ಟ್, ಫುಲ್ ಸ್ವೀಟ್ ಸ್ವೀಟ್ ಬರ್ತರಿ. ಇವಾಗೆಲ್ಲ ಕೆಂಪು ಬರ್ತೈತಿ, ಬೆಸ್ಟ್ ಐತಿ. ಇದೊಂದು ಹಣ್ಣು ಚೆರಿ, ಇದು ಟೇಸ್ಟ್ ಐತ್ರಿ. ಪೂರ ರೆಡ್ ಬ್ಲ್ಯಾಕ್ ಆಮೇಲೆ ಟೇಸ್ಟ್ ಐತಿ. ವೈನ್ ಎಲ್ಲ ತಯಾರಾಕೈತಿಲ್ಲ ರೀ, ತಿನ್ನಾಕ ಚಲೋ ಐತ್ರಿ. ಸರಿ ನೋಡ್ರಿ, ಅದಕ್ಕೆ ಮುಂದೆ 20 ಹೂ ಆಕೈತ್ರಿ. ಈಚೆ ಕಡೆ ಬಾಯಿ ಹಿಡ್ಕೊಂಡ ಹೂ ಐತಿಲ್ರಿ, ಆಚೆ ಕಡೆ ನೋಡ್ರಿ 20 ಹೂ ಆಕೈತಿ. ಅದ ಪ್ಲೇಟ್ ಹಾಕ್ತಾರ ಒಂದೈತಿಲ್ರಿ, ಅದೈತಿ ನೋಡ್ರಿ. 10 9 ಇಂಚ 10 ಇಂಚ ಐತ್ರಿ. ಇದು ಅಫ್ಘಾನಿಸ್ತಾನ ರೀ, ಕಾಬೂಲ್ ದ್ರಾಕ್ಷಿ ಐತೆ ರೀ. ಇದು 12 ತಿಂಗಳು ಆಕೈತಿ ಸರ್. ನಿಮ್ಗೆ ಯಾವಾಗ ಬೇಕಾ ಕಟಿಂಗ್ ಬರೀ ಬಳ್ಳಿ ಕಟ್ ಮಾಡ್ಬಿಟ್ರಿ.
ನಮಸ್ಕಾರ ಅಂತಂದ್ರೆ ನಾನು ಬೆಳಗಾವಿ ಜಿಲ್ಲೆ ಚಿಕ್ಕೋಡಿ ತಾಲೂಕಿನ ಬರುವಂತಹ ಈ ಬೆಲ್ಲದ ಬಾಗೇವಾಡಿ ಗ್ರಾಮದಲ್ಲಿ ಇದ್ದೀನಿ. ಈ ಗ್ರಾಮದಲ್ಲಿ ವಿಶೇಷವಾದಂಥ ಒಬ್ಬರು ರೈತರಿದ್ದಾರೆ. ಅವ್ರು ಪರಿಚಯ ಮಾಡ್ಕೊಂಡು ಮತ್ತು ಅವರು ಹೊಸ ಹೊಸ ವೆರೈಟಿಗಳ ಹಣ್ಣಿನ ಗಿಡವನ್ನು ಬೆಳೆದಿರ್ತಾರೆ. ಅವು ಯಾವ ಬೆಳೆದಿದ್ದಾರೆ, ಅವ್ರ ಹಿನ್ನೆಲೆ ಏನು, ಎಲ್ಲವನ್ನು ಒಂದು ತಿಳ್ಕೊಂಡ ಪ್ರಯತ್ನ ಮಾಡೋಣ. ನಮಸ್ತೆ ಸರ್.
ಸರ್ ನಮಸ್ಕಾರ.
ತಮ್ಮ ಹೆಸರು?
ನಮಸ್ಕಾರ. ನನ್ನ ಹೆಸರು ಶಿವಗೌಡ ಮಲ್ಲಪ್ಪ ಪಾಟೀಲ್ ಅಂತ ರೀ. ನಮ್ದು ಊರು ಪಕ್ತಾನಟ್ಟಿ, ಸೆಕೆಂಡ್ ಪಕ್ತಾನಟ್ಟಿ, ತಾಲೂಕು ಚಿಕ್ಕೋಡಿ, ಜಿಲ್ಲಾ ಬೆಳಗಾವಿ ರೀ. ಬಾಗೇವಾಡಿ ಕಬ್ಬೂರ್ ಅನ್ನಕ್ಕೆ ನಮ್ಮ ತೋಟ ಐತ್ರಿ. ನಮ್ದು ಊರು ಪಕ್ತಾನಟ್ಟಿ ಬರ್ತೀರಿ, ಹಳ್ಳಿ ಗೊತ್ತಿಲ್ಲ ಯಾರಿಗೂ. ಅದಕ್ಕೆ ಬಾಗೇವಾಡಿ ಕಬ್ಬೂರ್ ಅನ್ನಕ್ಕೆ. ನಮ್ದು ಬಾಳಿ ಗಿಡ ಒಂದ್ 75 ವೆರೈಟಿ ಅದಾವ್ರಿ.
ಹಾಂ ಸರ್.
ಮತ್ತು ಉಳ್ಕಿದ ಹಣ್ಣಿನ ಗಿಡ ಒಂದ್ 200 ವೆರೈಟಿ ಎಲ್ಲ, ಅಂದ್ರೆ ಎಲ್ಲಾ ಜಾತಿ, ಎಲ್ಲಾ ಅಮೆರಿಕಾ ಅದು ಬ್ರೆಜಿಲ್ ಯಾವ ದೇಶದ ಬೇಕು ಎಲ್ಲಾ ದೇಶದ ಒಂದ್ 200 ವೆರೈಟಿ ಹಣ್ಣಿನ ಗಿಡ ಕಲೆಕ್ಷನ್ ಮಾಡಿದೇನ್ರಿ.
ಎಲ್ಲ ಜಾತಿಯವ್ರು. ಹಾಂ ಸರ್.
ಮತ್ತೆ ಅವನೇ ಏನ್ ಮಾಡಿದ್ರು ನಮಗೆಲ್ಲ ಟಿವಿಯಾಗ ಪೇಪರ್ದಾಗ ಅಂತ ಒಂದು ಅವಾರ್ಡ್ ಬತ್ರಿ, ರಾಷ್ಟ್ರ ಪ್ರಶಸ್ತಿ ಬತ್ತು. ಮತ್ತು ಅಮೆರಿಕದ World of United Organisation certificate ಒಂದು ಅದು ಸಿಗತ್ರಿ. G20 ಸಭೆ ಸಭೆಗೆಲ್ಲ ಮೋದಿ ಅವ್ರು ಕರ್ಸಿರ್ರಿ.
ಹಾಂ ಸರ್.
ಡೆಲ್ಲಿಗೆ ಹೋಗಿದ್ದು ಅವೆಲ್ಲ ಅವಾರ್ಡ್ ಸಿಕ್ಕಿದಾವ್ರಿ. ಅದ ಒಂದ್ ನಾವ್ ಅದನ್ನ ಎಲ್ಲ ತಳಿ ಬರ್ಕೋತ ತೊಳ್ಕೊತ ತಳಿ ಸಂರಕ್ಷಣೆ ಅವಾರ್ಡ್ ಸಿಕ್ಕ ತಳಿ ಅವನು ಸಸಿ ಮಾಡಿ ಇಲ್ಲೆಲ್ಲ ರೈತರಿಗೆಲ್ಲ ತಳಿ ಅವನು ತಳಿ ಮಾರದವ್ರಿ. ಮತ್ತ ಈಗ ಸದ್ಯಕ್ಕ ನಂತ ಹೊಸ ವೆರೈಟಿ ಒಂದ್ ಕಬ್ಬ್ ಐತ್ರಿ, Japan variety.
ಹಾಂ sir. Japan variety.
ಒಂದ್ ಕಬ್ಬ್ 7 ಕೆಜಿ ಬರ್ತರಿ.
ಹ್ಞೂ.
ಹಿಂಗ ರೌಂಡ್ ಅಪ್ 10 ಇಂಚ್ ಬರ್ತೈತಿ, 8 10 ಇಂಚ್ ಬರ್ತೈತಿ.
10 ಇಂಚ್. ಹಾಂ.
ಅದ್ರ ಟೇಪ್ ಹಚ್ಚಿ ಅದ್ ಮಾಪ್ ಮಾಡಿ ಅದೆಲ್ಲ ವಿಡಿಯೋ ಎಲ್ಲ ಮಾಡಿದಾರ್ರಿ. ಮತ್ತ ಅದನ್ನ ಆಲ್ರೆಡಿ ಗುಜರಾತ, ಮಹಾರಾಷ್ಟ್ರ ಎಲ್ಲ ಅಲ್ಲಿ ಇದು ನಮ್ದು 20 ಗುಂಟೆ ಐತ್ರಿ ಕಬ್ಬ, ಎಲ್ಲಾ ಮಹಾರಾಷ್ಟ್ರಕ್ಕೆ ಹೋಗಿತ್ರಿ. ಒಂದ್ 25,000 ಗುಜರಾತ್ ಹೋಗಿತ್ರಿ. ಗಣಿಕೆ 5 ರೂಪಾಯಿ ಕೊಟ್ಟಿದ್ರಿ, ನಮ್ಮ ಮಹಾರಾಷ್ಟ್ರ ಗುಜರಾತ್ ಹೋಗಿದ್ರಿ. ಮತ್ ನಾ G20 award ಸಿಕ್ಕಾಗಿತ್ತಲ್ಲ, ಆಗ ಡೆಲ್ಲಿಗೆ ಹೋದಾಗ ಅವ್ರು ಜಪಾನ್ದಾರ ಒಂದು ಗಂಕಿ ಕೊಟ್ರ ನಂಗ.
ಆ ತಳಿ ನಿಮ್ಗೆ ಎಲ್ಲಿಂದ ಸಿಗ್ತಾರೆ? ಅಂದ್ರೆ ಅಲ್ಲಿಂದ ರೈತರು ಬಂದ್ರೆ?
ಹಾ ಹಾ, ಅಲ್ಲಿ ಒಬ್ರು ಸೈಂಟಿಸ್ಟ್ ಕೊಟ್ಟಿದ್ ನಂಗ.
ಹಾಂ ಹಾಂ.
ಅದನ್ನ ತಗೊಂಡು ನಾನ್ ಜಾಸ್ತಿ ಒಂದ್ 4 ವರ್ಷ ಆತ ಅದನ್ನ ಗೊಳೆ ಹಾಕಿ ಗೊಳೆ ಹಾಕಿ ಗೊಳೆ ಹಾಕಿ ಮೂರುವರೆ ವರ್ಷ ಆತ್ರಿ. ಅದನ್ನ ಜಾಸ್ತಿ ಮಾಡಿ ಒಂದ್ 20 ಗುಂಟೆ ಮಾಡಿ ಈಗ ಅದನ್ನೆಲ್ಲ ಕಡೆ ಡಿಸ್ಪ್ಯಾಚ್ ಮಾಡ್ತಾನು. ಮತ್ತೆ ಈಗ ಮೇಲಿಂದ ಕೊಡೋನ್ರಿ ಅದು ಕಬ್ಬ.
ಅಂದಾಜು ಒಂದು ಎಕರೆ ಕೆಟ್ಟ ಹಣ ಆಗ್ಬೋದು ಸರ್?
160 ಟನ್ ಬೈತ್ ಸರ್ ಅದು.
ಒಂದು ಎಕರೆ 160 ಟನ್.
ಹಾ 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 ನಾವು ಟ್ಯಾಲಿ ಮಾಡಿವ್ರಿ. ನಾವು ಒಂದ್ ಗಡ್ಡ್ಯಾಗ 8 ಕಬ್ಬ ಹಿಡಿದ್ ಲೆಕ್ಕ ಮಾಡಿದ್ವು. ಒಂದ್ ಗಡ್ಡ್ಯಾಗ ಕಬ್ಬ 8 ಅಂದ್ರ ಒಂದ್ ಎಕರೆಗೆ 4000 ತರುವ, 5 ಫುಟ್ಕೊಂದ್ ಸಾಲ, 2 ಫುಟ್ಕೊಂದ್ ಸಸಿ ಹಚ್ಚೋದ, ಹಿಂಗ್ ಮಾಡಿ 160 ಟನ್ ಲೆಕ್ಕ ಮಾಡಿವ್ರಿ.
ಓಕೆ. ಮತ್ತೆ ಹಣ್ಣಿನಗಳು ಯಾವ ಸರ್?
ಅಂದ್ರೆ ಯಾವ ಬೇಕಾದ್ ನಿಮ್ಗೆ ಯಾವ ದೇಶದ ಬೇಕು. ಮ್ಯಾಂಗೋದಾಗ ಒಂದ್ 25-30 ವೆರೈಟಿ ಕಲರ್ ಕಲರ್ ಮ್ಯಾಂಗೋದವ್ರ ಎಲ್ಲಾ ದೇಶದು. ಈ ಅವಕಾಡೋ, ಬುಟ್ರ ಪೂಟ, ಆಪಲ್, ಈ ಬ್ರೆಜಿಲ್ದ ಎಲ್ಲ ಯಾವ ದೇಶ ಬೇಕಾ ದೇಶ ಎಲ್ಲ ಹಣ್ಣಿದಾವ.
ಸರ್, ಈ ತರ ಯಾಕೆ ಹೆಂಗ್ ಪ್ಲಾನ್ ಮಾಡ್ಕೊ ಸರ್ ನೀವು?
ನಾರಿ ಇದು ನಮ್ದು ಬಿಜೆಪಿ ಸರ್ಕಾರ ಬಂದಂತ ಮೋದಿ ಅವ್ರ ಹೆಂಗ ಬ್ಯಾರೆ ಮೇಕ್ ಇನ್ ಇಂಡಿಯಾ ಹಂಗೆಲ್ಲ ಮಾಡ್ರಲ್ಲ, ನಮ್ ದೇಶದಾಗೆಲ್ಲ ತಯಾರು ಮಾಡ್ಕೊ ಬ್ಯಾರೆ ದೇಶದಿಂದ ತರೋದು ಏನ್ ಎಕ್ಸ್ಪೋರ್ಟ್ ಮಾಡ್ಕೋಬಾರ್ದು ಅಂತ ಹಂಗ ನಾನ್ ನಮ್ ದೇಶದಾಗ ಒಂದ್ ಹಂಗ ನಾನು ನಮ್ಮ ಹೊಲದಾಗೆಲ್ಲ ಹಣ್ಣಿನ ಗಿಡ ಬೆಳಕು ಅದನ್ನ ಕಲ್ಪನೆ ಹಾಕೊಂಡ್ರಿ.
ಹಾ.
ಫಸ್ಟ್ ಒಂದ್ 10, 15, 12 ವೆರೈಟಿ ಬಾಳೆ ಹಾಕಿನ್ರಿ. ಅಂದ್ರೆ ಮೊದಲಿಂದ ನಮ್ಮಲ್ಲಿ ಬಾಳೆ ಇತ್ತು, ಬಟ್ ಆದ್ರೂ ಅದ್ ಬಿಟ್ಟು ಜವಾರಿ ಬಿಟ್ಟು ಒಂದು ಜವಾರಿ ಹೋಗೆಲ್ಲ ಬೇರೆ ಬೇರೆ ಕಲೆಕ್ಷನ್ 10-12 ವೆರೈಟಿ ಕಲೆಕ್ಷನ್ ಮಾಡ್ರಿ. ಅದು ಚಲೋ ಆಗಿ ಪೇಪರ್ ಆಗ ಬತ್ ಆಗ ಮತ್ತೊಂದ್ ಸ್ವಲ್ಪ ಮತ್ತೆ ನಂಗೆ ಬುಷ್ ಕೊಟ್ಟಂಗ ಆತು, ಬೂಸ್ಟ್ ಕೊಟ್ಟಂಗಾಗಿ ಮತ್ತೆ ಜಾಸ್ತಿ ಮತ್ತೆ ಕಲೆಕ್ಷನ್ ಮಾಡಿ ಮತ್ತೆ ಟಿವಿ ಆಗ ಬತ್ತು ಅಂತ ಮತ್ತೆ ಹಂಗ ಜಾಸ್ತಿ ಮತ್ತೊಂದು ಟಿವಿ ಆಗ ಪೇಪರ್ ಟಿವಿ ಪೇಪರ್ ಎಲ್ಲ ಬಂದು ಲಾಸ್ಟ್ ಎಲ್ಲ ಮಾಡಿ ಮತ್ತೆ ಒಂದು ಅವಾರ್ಡ್ ಸಿಕ್ತು ತಳಿಗಳ ಸಂರಕ್ಷಣೆಗೋಸ್ಕರ ರಾಷ್ಟ್ರ ಪ್ರಶಸ್ತಿ ಸಿಕ್ತು. ಅಲ್ಲಿಂದ ಮತ್ತೆ ಹಂಗೆ ಚಾಲೂ ಮಾಡ್ಕೋತ ಬಂದ್ ಮತ್ತೆ United Organization America G20 ಸಭೆ ಕರೆದ್ರು ಡೆಲ್ಲಿಗೆ, ಆ ಒಂದು ಸರ್ಟಿಫಿಕೇಟ್ ಸಿಕ್ತು. ಹಂಗ ಹಂಗ ಹಿಂಗ ಮಾಡ್ಕೋತ ಹೊಂಟಿದೆ ಸರ್. ಅವನ್ನೆಲ್ಲ ಸಸಿ ಎಲ್ಲ ಈಗ 3 ವರ್ಷ ಆತಲ್ಲ ರೈತರಿಗೆಲ್ಲ ಮಾರತವ್ರ ಅವ್ನ ಸಸಿಗಳೆಲ್ಲ ಮಾಡಿ.
ಇಲ್ಲೆಲ್ಲ ನೀವು ಮಾರುವಂತ ವ್ಯವಸ್ಥೆ
ಎಲ್ಲ ಮಾರತವ್ರೆಲ್ಲ, ಎಲ್ಲ ಮಾರದವು. ಎಲ್ಲ ಹಣ್ಣಿನ ಗಿಡ ಸಿಗ್ತಾವು, ಎಲ್ಲ ತೆಂಗಿನ ಗಿಡ ಯಾವ ಬೇಕಾದ್ ಎಲ್ಲ ಬೇರೆ ದೇಶದ್ದು, ಬಟ್ ಇಂಪಾರ್ಟೆಂಟ್ ರೀ ರೈತರಿಗೆ ಹೆಚ್ಚು ಅನುಕೂಲ ಆಗಬೇಕು.
ಇಂಪಾರ್ಟೆಂಟ್.
ಹಂಗ ಆ ಕಬ್ಬು ಹಣ್ಣಿಲಾಗ ಹಂಗ ಬೇರೆ ಬೇರೆ ಎಲ್ಲಾ ತಳಿನೂ ಎಲ್ಲ ಕಲರ್ ಕಲರ್ ಮ್ಯಾಂಗೋ, ಎಲ್ಲ ಕಲರ್ ಕಲರ್ ಬಾಳೆ ಗಿಡ, ಹಂಗ ಬಾಳೆ ಗಿಡ ಕಲರ್ ಕಲರ್ ಅಲ್ಲ, ಬ್ಲೂ ಕಲರ್, ಕೆಂಪ.
ಈ ಹಣ್ಣಿನ ತಳಿಗಳು ಎಲ್ಲಿಂದ ಹೆಂಗ್ ಸಂರಕ್ಷಣೆ ಹೆಂಗ್ ತಗೊಂಬಂದ್ರಿ ಎಲ್ಲಿಂದ?
ಹಂಗ ಕಲೆಕ್ಷನ್ ಮಾಡ್ತೇವೆ ಸರ್ ನಾವ್. ಹಂಗ ಈಗ ಎಲ್ಲಿ ಎಲ್ಲಿ ಬೇಕಾದಲ್ಲಿ ಇರಲ್ಲ, ಬೇರೆ ದೇಶದಲ್ಲಿ ಇಲ್ಲಿ ಒಟ್ಟ ಎಲ್ಲ ಕಡೆ ಕಲೆಕ್ಷನ್ ಮಾಡ್ತಾವು.
ಎಲ್ಲಿಂದ?
ಅವ್ನ ಕಲೆಕ್ಷನ್ ಒಂದೊಂದ್ ತರುವ ಯಾರು ಅವ್ನ ಮಲ್ಟಿಪ್ಲೈ ಜಾಸ್ತಿ ಮಾಡ್ಕೊಂಡು ಅವನ ಜಾಸ್ತಿ ಮಾಡಿ ಸಸಿ ಎಲ್ಲ ಮಂದಿಗೆ ಮಾರ್ತಾವ್ರಿ. ಎಲ್ಲ ಸಿಸ್ಟಮೆಟಿಕ್ ಇರೋರು.
ಬರೀ ಅಂತಂದ್ರೆ ಇವರು ಹೊಲದಲ್ಲಿ ಯಾವ ತರ ಹಣ್ಣುಗಳು ಬೆಳೆದಿದ್ದಾರೆ ಮತ್ತು ಇವ್ರ ನರ್ಸರಿ ಯಾವ ತರ ಐತಿ, ಮತ್ತೆ ಜಪಾನ್ ತಳಿ ಒಂದು ಕಬ್ಬು ಐತಿ ಅಂತ ಇವ್ರ ಕಡೆ, ಆ ಕಬ್ಬು ಯಾವ ತರ ಐತಿ ನೋಡ್ಕೊಂಡ್ ಬರೋಣ.
ಕಬ್ಬು ಅದೇ ತೋರಿಸ್ತೇನೆ. ಇದು ಇಂಡೋನೇಷ್ಯಾದ ನೋಡ್ರಿ, ಇದು ಇಂಡೋನೇಷ್ಯಾದ ರೀ. ಮಹಾತೀರ್ಥ ಬರುತ್ತೆ, 5 ಕೆಜಿ ಆಗತ್ರಿ ಮಾನ್ಕಿ. ಇದು ಆಸ್ಟಿನ್ ಅದಾವ್ರಿ ನಿಲಿ ಈ ತರ ಹಾಕದ್ರಿ. ಹಾ, ಇದು ನಮ್ಮ ಹತ್ರ ಎಲ್ಲ ಸಸಿ ಅದಾವ ಅವೈಲೇಬಲ್. ಇದು ಚಿಲ್ಲಿ ಮ್ಯಾಂಗೋ ರೀ, ಚಿಲ್ಲಿ ಮ್ಯಾಂಗೋ ಅಂತ ಬರ್ತರಿ. ಇದು ಬ್ಲೂಬೆರಿ 3000 ರೂಪಾಯಿ ಕೆಜಿ ಇದೆ ಹಂಡ್ರೆಡ್.
ಬ್ಲೂಬೆರಿ.
ಬ್ಲೂಬೆರಿ 3000 ರೂಪಾಯಿ ಕೆಜಿ ಐತ್ರಿ.
ಹ್ಮ್ ಹ್ಮ್ ಹ್ಮ್
ಹಾ, ಅದು ಸಸಿ ಐತಿ ನಮ್ಮಲ್ಲಿ. ಅಂದ್ರೆ ಯಾವ ಇಲ್ಲ ಅನ್ನೋದಿಲ್ರಿ, ಜಗತ್ತಿನಾಗ ಯಾವ್ದಾವೆಲ್ಲ ಅದಾವ್ರಿ.
ಹ್ಮ್
ಇದು ಚಿಕ್ಕುಕಾಯಿ ಬಾಳಿಕಾಯ್ದಂಗ ಊದಾಕೈತ್ರಿ.
ಹ್ಮ್
ಅಲ್ಲೊಂದ್ ಚಿಕ್ಕುಕಾಯಿ ಐತಿ ನೋಡ್ರಿ, ಮಮ್ಮಿ ಸಪೋರ್ಟ್ ಅಂತ 1.5 ಕಿಲೋ ಚಿಕ್ಕು ಆಗತ್ರಿ ಥೈಲ್ಯಾಂಡ್ ವೆರೈಟಿ.
1.5 ಕಿಲೋ ರೀ.
1.5 ಕಿಲೋ ಬೀಜ ಒಂದ ಬರ್ತೊಳಗ ಕೆಂಪ್ ಆಕೈತ್ರಿ ಒಳಗೆಲ್ಲ ಅದೈತಿ. ಮತ್ತ ಇದ ರೆಡ್ ಲಿಂಬಿಕಾಯಿ ಐತ್ರಿ, ಇದೊಂದ್ ಕೆಜಿ ಸೀದಾ ಬೇರೆ ಐತ್ರಿ. ಮತ್ತೆ ಸ್ಟಾರ್ ಫ್ರೂಟ್ ಐತಿ. ಇದು ಮಿಯಾಜಾಕಿ ಮ್ಯಾಂಗೋ ಐತ್ರಿ, 2,70,000 ರೂಪಾಯಿ ಕಿಲೋ ಮ್ಯಾಂಗೋ.
2,70,000 ರೂಪಾಯಿ ಮಂಗೂರ್ ಐತಿ.
ಹಾ, ಇದು ಮಾರಿತಾರೆ ಜಪಾನ್ ವೆರೈಟಿ ಅದ. 2,70,000 ರೂಪಾಯಿ ಕಿಲೋ ಮಾರಿತಿರಲ್ಲ ಆ ಮ್ಯಾಂಗೋ, ಅದು ಮಿಯಾಜಾಕಿ ಮ್ಯಾಂಗೋ.
ಇದು ಹೆಂಗ್ ಗಿಡ ಕೊಡ್ತೀರಿ ಅದು?
ಇದು ಈಗ 1000 800 ರೂಪಾಯಿ ಅದಾವ್ರಿ, ವೆರೈಟಿ ಮ್ಯಾಗ ಅದಾವ್ರಿ ಎಲ್ಲ ಕೊಡ್ತಾರ್ರಿ.
ಇದು ಬಾಯಿ ಗಿಡ ಕಲರ್.
ಯಾವ ಬಳ್ಳಿ ಇರದ?
ಇದು ತಲೆ ವೆರೈಟಿ ಇದು. ಇದೇ ತರ ಇದು.
ಥೈಲ್ಯಾಂಡ್ ರೀ.
ಹಾ, ಎಲ್ಲ ವೆರೈಟಿ ಬೇರೆ. ಇದು ಜಬೋಟಿಕಾಬ ಬ್ರೆಜಿಲ್ ಐತ್ರಿ.
ಹಾಂ ಹಾಂ
ಈ ಕಾಯಿ ಸ್ಟಾರ್ಟ್ ಇಲ್ಲಿ ಐತ್ರಿ ನೋಡ್ರಿ. ಬ್ಯಾಗ್ನಾಗ ಕಾಯಿ ಸ್ಟಾರ್ಟ್ ರೀ. ಮರ ದ್ರಾಕ್ಷಿ ಅಂತಾರೆ ಇದಕ್ಕೆ.
ದ್ರಾಕ್ಷಿ ರೀ ಅದ?
ಮರ ದ್ರಾಕ್ಷಿ ಅಂದ್ರೆ ಜಬೋಟಿಕಾಬ ಅದು ಹಣ್ರಿ.
ಹಾಂ.
ಅಲ್ಲಿ ಸ್ಟಾರ್ಟ್ ಅದ. ಹಾ, ಇವಂತ ಮತ್ತ ಇನ್ನು ಬರ್ಬಾ ಫ್ರೂಟ್ಸ್ ಐತ್ರಿ. ಚಾಮಲಿಂಗ ಐತಿ, ಅಮೆರಿಕಾ ಅಬಿಯು ಐತಿ. ತಲೆ ನಾಮ್ಡಕ್ ಮ್ಯಾಂಗೋ ಚಲೋ ಐತಿ ನೋಡ್ರಿ ಆಲ್ರೆಡಿ. ತಲೆ ನಾಮ್ಡಕ್, ತಲೆ ನಾಮ್ಡಕ್ ಗೋಲ್ಡ್, ತಲೆ ನಾಮ್ಡಕ್ ಮಾಯಿ ಐತಿ. ಎಲ್ಲ ಚಲೋ ಅದ ಸರ್. ಎಲ್ಲ ಐಸ್ ಕ್ರೀಮ್ ಬೆನ್ಸ್ ಐತಿ, ಅಮೆರಿಕಾ ಅಬಿಯು ಐತಿ. ಇದು ಬಳಿ ಸೊಪ್ಪು ರೀ.
ಮತ್ತೆ ಇದು ಸರ್, ಇದು ಇದು ಮಾವಿನಕಾಯಿ ಗಿಡ ಕಾಯಿ ಬೇರೆ ಥರ ಅದ.
ಇದ್ರಿ. ಹಾ, ಇದ್ರಿ ಇದು ನಾಮ್ಡಕ್ ಗೋಲ್ಡ್ ಸರ್. ಇದು ನಾಮ್ಡಕ್ ಮಾಯಿ ಮಾಯಿ ನೋಡ್ರಿ ಹೆಂಗೆ ಸೈಜ್ ರೀ. ಹೆಂಗೋ ಬೇರೆ ಐತಿ ನೋಡ್ರಿ ನಾಮ್ಡಕ್ ಮಾಯಿ. ಇದು ಬಳಿ ಸೊಪ್ಪು ರೀ. ಒಂದು ತಪ್ಪಲ ತಿಂದ್ರೆ ಬಳಿ ಸೊಪ್ಪು ನಿಮ್ಗೆ.
ಹ್ಞೂ ಹ್ಞೂ
ತಿಂದ್ ನೋಡ್ರಿ ಹೆಂಗೈತಿ ಸ್ಮೆಲ್ ಮಾಡಿ ತಿನ್ನಿ. ಇದು ಒಂದು ಹಣ್ಣು ಮ್ಯಾಂಗೋ ತರನ ಇದು ಹಣ್ರಿ. ಬದ್ನಿಕಾಯಿ ಐತಿ, ಕಾಯಿ ಐತಿ.
ಹಾಂ ಹಾಂ ಹಾಂ.
ಬಟ್ ತಿಂದ್ರೆ ನೀವು ಮಾವಿನಕಾಯಿ ತಿನ್ನಂಗ. ಮತ್ತೆ ಬಾದಾಮ್ ಗಿಡ ಐತ್ರಿ, ಕ್ಯಾಲಿಫೋರ್ನಿಯಾ ಬಾದಾಮ್ ಐತಿ, ಮಟೋಬಾ ಐತಿ. ಇದು ಬ್ಲ್ಯಾಕ್ ಬೆರಿ ಅಂತ ಬರುತ್ತೆ ಇದು ಬ್ಲ್ಯಾಕ್ ಬೆರಿ. ಹಾ, ಬ್ಲ್ಯಾಕ್ ಬೆರಿ ಐತ್ರಿ. ಬ್ಲ್ಯಾಕ್ ಬೆರಿ ಕಾಯಿ ಇದಾವ ನೋಡ್ರಿ ಇವಾಗ. ಬೆರಿ ಐತಿ ನೋಡ್ರಿ ಫುಲ್. ಇಲ್ಲಿ ನೋಡ್ರಿ ಬ್ಲ್ಯಾಕ್ ಬೆರಿ. ಇದು ಮಸಾಲೆ ಗಿಡ ರೀ. ಮತ್ತು ಅದು ಬ್ಲ್ಯಾಕ್ ಸುರಿಮನ್ ಚೆರಿ ಐತ್ರಿ. ಇದು ಅಫ್ಘಾನಿಸ್ತಾನ ರೀ, ಕಾಬೂಲ್ ದ್ರಾಕ್ಷಿ ಐತೆ ರೀ.
ಹೇಳ್ರಿ.
ಇದು 12 ತಿಂಗಳು ಆಕೈತಿ ಸರ್. ನಿಮ್ಗೆ ಯಾವಾಗ ಬೇಕಾ ಕಟಿಂಗ್ ಬರೀ ಬಳ್ಳಿ ಕಟ್ ಮಾಡ್ಬಿಟ್ರಿ, ಔಷಧ ಬಿಡೋಲ್ಲ ಏನಿಲ್ಲ ಅದಕ್ಕೆ. ಬಳ್ಳಿ ಕಟ್ ಮಾಡ್ಬಿಟ್ರೆ ಚಲೋ ರೀ. ಈಗ ಮನಿ ತಾಕ ಎಲ್ಲ ಒಂದ್ ಬಳ್ಳಿ ಹಸ್ಕೊಂಡ್ಬಿಟ್ರೆ ತಿನ್ನಾಕ 12 ತಿಂಗಳು ದ್ರಾಕ್ಷಿಕಾಯಿ ಸಿಗೈತೆ ಅವ್ರಿಗೆ.
ಓಕೆ.
ಏನ್ ಔಷಧಿ ಇಲ್ಲ, ಏನಿಲ್ಲ. ಸಸಿ ಬೇಕಾದ್ರೆ ಅವ್ರಿಗೆ ಹೋಗಲ್ಲ. ಇದು ಬ್ರೆಜಿಲ್ ಪೇರು ತಾರೆ. ಇದು ತ್ವಾಟೆ ಬರ್ಲ್ರಿ ಅದಕ್ಕೆ ಮ್ಯಾಗ. ಬೇರೆ ಕಡೆ ಐತಿ, ಒಂದಿನ ಸರ್ದ ತ್ವಾಟೆ ಬರ್ತಾವು. ಇದು ಹಣ್ಣು ಆದ್ರೆ ಪೂರಾ ಅರಿಶಿನ ಕಲರ್ ಬರ್ತಿಲ್ಲ, ಹಳದಿ ಕಲರ್. ಇದಕ್ಕೆ ಒಟ್ಟ ತ್ವಾಟೆ ಬರುದಿಲ್ಲ. ಇದೊಂದು ಹಣ್ಣು ರೀ. ಅಚ್ಚ ಕಡೆ ರೋಲಿನಿಯಾ ಸರ್. ಅದೊಂದು ಹೂ ಬಿಡ ನೋಡ್ರಲ್ಲ ರೋಲಿನಿಯಾ ರೀ. ಕರ್ಪೂರವಲ್ಲಿ ಬಾಳೆ ಗಿಡ ಐತಿ ನೋಡ್ರಿ, ಕರ್ಪೂರವಲ್ಲಿ. ಇದು ಎಳ್ನೀರ್ ರೀ. ಎಲ್ಲಾ ತರುವ ತಲೆ ವೆರೈಟಿ ತರ್ಸಿಲ್ಲ ಎಲ್ಲ ಮಾಡಿದವ್ರು. ತಲೆ ಕೂತ ಹರ್ಕೋದ್ರಿ, 2.5 ವರ್ಷ ಕಾಯಿ ಆಕೈತಿ. ಇವು ಸಸಿ ರೈತರಿಗೆಲ್ಲ ಕೊಡ್ತೇವ್ರಿ ನಾವು.
ಹೆಂಗೆ ಸಸಿ ಕೊಡ್ತೀರಿ ಅವನ್ನ?
250 ಹಾಕಿ ಕೊಡ್ತೇವ್ರಿ, 250ರಲ್ಲಿ ಕೊಡ್ತೇವ್ರಿ. ತಲೆ ಕೂತ ಹರ್ಕೋಬೇಕ್ರಿ ಆ ಟೈಪ್. 2.5 ವರ್ಷ ಕಾಯಿ ಆಕೈತಿ ಅಂತ ವೆರೈಟಿ ರೀ. ಬ್ಯಾಂಕಾಕ್ ಹನಿ ಇದು. ಆಪಲ್ ಕಿಂತ ಟೇಸ್ಟ್ ಬರ್ತರಿ. 2 ಕಿಲೋ ಬರ್ತೈತಿ, ಭಾರಿ ಟೇಸ್ಟ್ ಅನ್ನ. ಬ್ಯಾಂಕಾಕ್ ಹನಿದು ಬರ್ತೈತಿ, ವಾಟರ್ ಆಪಲ್ ಅಲ್ಲ, ಬ್ಯಾಂಕಾಕ್ ಹನಿದ ಒಂದು ತಳಿ. Best super. ಕಾಳು ಮೆಣಸು ರೀ. ಇದು ನಮ್ಮ ಕಡೆ ನೋಡ್ರಿ, ನಮ್ಮ ಮಲ್ಯಾರ ಕಟ್ಟ ಬರೈತಿ ಹಂಗಿಲ್ಲ, ನಮ್ಮ ಕಡೆನೂ ಆಗೈತಿ. ನಾವೀಗೆಲ್ಲ ಹಾರ್ವೆಸ್ಟಿಂಗ್ ಮೊನ್ನೆ ತಕೊಂಡವ್ರಿ. ಸುಮ್ ಬಂದಾರಿಗೆ ಡೆಮೋಕ್ ತೋರ್ಸಾಕಾಗಿ ಒಂದ್ ಗೊನಿ ಕಾಳನು ಆಚೆ ಕಡೆ ಐತಿ ನೋಡ್ರಿ. ಅಷ್ಟು ಎಲ್ಲ ಗೊನಿ ಎಲ್ಲ ಕಟ್ ಮಾಡಿದವ್ರಿ.
ಈ ಬಾಳೆ ಗಿಡ ಒಂದ್ 75 ವೆರೈಟಿ ಐತ್ರಿ. ಅಂದ್ರ ಸದ್ಯಕ್ಕೆ ಗೋಣಿ ಸ್ವಲ್ಪ ಹಿಂದ ಮುಂದೆ ಇರ್ತಾರಲ್ಲ, ಗೋಣಿ ಇಲ್ಲ. ಇದು ಹಂಗ ಈ ತರ ಒಂದ್ 50 ವೆರೈಟಿ ಐತಿ, ಅಲ್ಲೊಂದು 30 ವೆರೈಟಿ ಐತಿ. ಅಡಿಕೆ ಒಂದ್ ಹಚ್ಚಾರ ಬೇರೆ, ಇದು ಹೊಸ ವೆರೈಟಿ. ಅಂದ್ರೆ ನಮ್ಮಲ್ಲಿ ಹಿಂಗ ತೆಳಗ್ ನಿಂತ ಕಾಯಿ, ಈಗ ಇಲ್ಲೇ ಕಾಯಿ ಹೋದ್ರಿ, ಈಗ ಇಲ್ಲಿ ಕಾಯಿ ಬರ್ತದ್ರಿ ಜಸ್ಟ್ ಇಲ್ಲಿ ಕಾಯಿ ಐತ್ರಿ, ಈಗ ಇಲ್ಲೇ ಕಾಯಿ ಹೋದ ತೆಳಗ್ ನಿಂತ ಕಾಯಿ ಹರ್ಕೋದು.
ಯಾವ ರೇಟ್ ಸರ್ ಅದು?
ಇದು ಶತಮಂಗಲ ಕಾಯಿ.
ಶತಮಂಗಲ.
ಹಾ, ಕಾಯಿ ತರ್ಕೋದ್ರಿ. ಇದೆಲ್ಲ ಹೊಸ ವೆರೈಟಿ. ಮತ್ತೆ ಬೇರೆ ಬೇರೆ ತರ ತಲೆನ ವೆರೈಟಿ ಎಲ್ಲ ಅದಾವ್ರಿ.
ಎಲ್ಲಿ ತರ್ಸಿರಿ ಸರ್ ಅದು?
ಇದು ಬೇರೆ ಕಡೆ ತರ್ಸಿ ಕೇರ ಅಂದರೆ ಅದು ಅದ್ ತೆಳಗ ನಿಂತ, ಅದನ್ನ ತೆಳಗ ಅದಕ್ಕಿಂತ ಗೋಣಿ ತೆಳಗ ಆಕೈತ್ರಿ ಅದು. ಹಾ, ಡಾರ್ಕ್ ವೆರೈಟಿ ಹಿಂಗೆಲ್ಲ ವೆರೈಟಿ ಒಂದು ಅಡಿಕೆಗೂ ಬೇರೆ ಬೇರೆ ವೆರೈಟಿ ಅದಾವ್ರಿ. ಎಲ್ಲ ಕಲೆಕ್ಷನ್ ಬಂದ್ರಿ. ಈ ಪಪ್ಪಾಯ ಗಿಡ ಐತ್ರಿ, ಬಾಳೆ ಗಿಡ ಅದಾವ್ರಿ. ಬಾಳೆ ಗಿಡದಾಗ 75 ತಳಿ ಐತ್ರಿ. ಈಗ ಗೊಣಿ ಇಲ್ಲ ಇಲ್ಲಿ ಆಚೆ ಅಂದ್ರೆ ಮುಗಿತ್ರಿ ಕಟ್ಟಿ ಹಾರ್ವೆಸ್ಟಿಂಗ್ ಐತ್ರಲ್ಲ, ಕಟ್ಟಾಗಿ ಹೋಗೈತಿ. ಆಚೆ ಹೊರ ಕಬ್ಬ. ಹಾ ಹಾ.
ಸರ್, ಆಕ್ಚುಲಿ ಬಂಬೋ ಟೈಪ್ ನಾವು ಕಬ್ಬು ನಮ್ ಬಿದಿರು ಬಂಬು ಬರ್ತೈತೆ.
ಹಾ, ಸೇಮ್. ಹಾ, ಆ ಟೈಪ್.
ಆ ಟೈಪ್ ಕಬ್ಬು ಐತ್ರಿ ಅದು.
ಆ ಟೈಪ್ ಐತ್ರಿ ಕಬ್ಬು ನೋಡ್ರಿ.
ಸರ್, 160 ಟನ್ ಬರ್ತೈತ್ರಿ.
ಒಂದ್ ಎಕರೆಗೆ 100 ಟನ್ ಬರ್ತದ್ರಿ. 5 ಕಿಲೋ ಲೆಕ್ಕ ಹಾಕಿ ಎಷ್ಟು ಟ್ಯಾಲಿ ಮಾಡ್ರೆ ಮತ್ತೆ ಇಷ್ಟು ಒಂದ್ ಕಬ್ಬಿ ಆಕ್ಚುಲಿ 7 ಕಿಲೋ ಆಗೈತಿ. ಒಂದ್ ನಮ್ದು ವ್ಯವಸ್ಥೆ ಇಲ್ಲ, ಟ್ರೇದಾಗ ಕೊಂಡು ಬಾತನ ಒಂದ್ ಜರ ನಾವ ಈ ವರ್ಷ ಸಣ್ಣ ಮಾಡತ್ತವ್ರ ಕಬ್ಬ. ಬ್ಯಾಗ್ನ ಹಾಕಿ ತರುವ ತಯಾರು ಮಾಡ್ಬೇಕ್ರಿ ಅದನ್ನ.
ಹಾ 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 ಕೊಂಡು ಬಾತ್ರಿ.
ಟ್ರೇದಾಗ ಕೊಂಡು ಬಾತ್ರಿ ಅದು. ಕಬ್ಬಿನ ಟ್ರೇದಾಗ 40 ತಂದ್ರೂ ಕೊಂಡು ಬಾತ್ರಿ. ನರ್ಸರಿ ಬ್ಯಾಗ್ ತಂದು ಕಬ್ಬು ತರುವ ತಯಾರು ಮಾಡಿ ಕೊಟ್ಟಿದ್ರ. ಈ ತಳಿ ರೀ ಜಪಾನ್ ವೆರೈಟಿ ಕಬ್ಬ. ಒಂದ್ ಎಕರೆಕ 4000 ಸಸಿ ಬೇಕ್ರಿ. ಒಂದ್ ಎಕರೆ 4000 ಸಸಿ ಅಂದ್ರೆ 5 ಫುಟ್ಕೊಂದ್ ಸಾಲ ಬಿಡ್ಬೇಕು. 2 ಫುಟ್ಕೊಂದ್ ಸಸಿ ಹಚ್ಬೇಕು. ಜಿಗ್ ಜಾಗದಾಗ 2 ಫುಟ್ಕೊಂದ್ ಸಸಿ ಹಚ್ಬೇಕ್ರಿ. 5 ಫುಟ್ಕೊಂದ್ ಸಾಲ್ ಬಿಡ್ಬೇಕು. ಮತ್ತ ಒಂದ್ ಕಬ್ಬ 7 ಕೆಜಿ, ನಾವು 5 ಕೆಜಿ ಹಿಡ್ದು ಲೆಕ್ಕ ಮಾಡಿದ್ವು. ಒಂದ್ ಗಡ್ಡ್ಯಾಗ ರೀ ಎಷ್ಟಂದ್ರ 8 ಕಬ್ಬ, 8 ಕಬ್ಬ 5 ಕಿಲೋ ಹೇಳಿದ್ರ 40 ಕಿಲೋ ಆತ್ರಿ. ಅದ್ರ ಮೇಲೆ ಎವರೇಜ್ ತೆಗೆದ್ರ 160 ಟನ್ ಕಬ್ಬ ಐತ್ರಿ ಅದು. ಹಿಂಗ ಎವರೇಜ್ ತೆಗೆದು ನಾವು ತೂಕ ಮಾಡಿ ನೋಡಿದ್ವಿ, ಎವರೇಜ್ ತೆಗೆದು ಹೋದವ್ರಿ. ಮತ್ತೆ ಈಗೆಲ್ಲ ಆಲ್ರೆಡಿ ಮಹಾರಾಷ್ಟ್ರ ಎಲ್ಲ ಶುಗರ್ ಫ್ಯಾಕ್ಟ್ರಿ ಹೋದಾರ ಕಬ್ಬ ಅದನ್ನ. ಅವ್ರ ಶುಗರ್ ಫ್ಯಾಕ್ಟ್ರಿ ಚೇರ್ಮನ್ ಮಾಲಕರ ಅವ್ರ ಇವ್ರು ಅವ್ರ ಬಂದ್ ಹೋದಾರ ಮಹಾರಾಷ್ಟ್ರ. ಮತ್ತೆ ಗುಜರಾತ್ಗೆ ಒಂದ್ 25,000 ಗಣಿಕ್ ಹೋಗಿದ್ರಿ. ಎಲ್ಲ ಕಡೆ ಕಳ್ಸಿದನ್ರಿ. ಈಗ ಮತ್ತೆ ಮೇಲಿಂದ ಸ್ಟಾರ್ಟ್ ಮಾಡಿದ್ರಿ. ಮುಂದಿನ ಬುಕ್ಕಿಂಗು ಚಾಲೂ ಅದಾವ್ರಿ ಈಗ. ಈಗ ಕರ್ನಾಟಕದ ಮಂದಿ ಕೊಡೈತ್ರಿ ಎಲ್ಲ ಕಡೆ. ಇದು ಜಪಾನ್ ವೆರೈಟಿ ಕಬ್ಬ ಏನ್ರಲ್ಲ, ಇದು ಡೆಲ್ಲಿಗೆ ನಂಗೆ ಅವಾರ್ಡ್ ಸಿಗ ಡೆಲ್ಲಿಗೆ ಹೋದಾಗ ಜಪಾನ್ ಸೈಂಟಿಸ್ಟ್ ಒಂದು ಗಣಿಕೆ ಕೊಟ್ಟಿದ್ರಿ. ಈ ಒಂದ್ ಗಣಿಕೆ ತಂದ ನಾ 3.5 ವರ್ಷ ಆತ್ರಿ. ಇದನ್ನ ಇಟ್ಕೊಂಡ ಜಾಸ್ತಿ ಮಾಡ್ಕೊತ ಮಾಡ್ಕೊಂಡ್ ಈಗ ಅರ್ಧ ಎಕರೆ ಮಾಡಿದನು. ಈಗ ಮೊನ್ನೆ ಒಂದ್ 4-5 ತಿಂಗಳಿಂದ ದೀಪಾವಳಿಯಾಗ ನಮ್ಮ ಮಹಾರಾಷ್ಟ್ರ ಮತ್ತು ಗುಜರಾತ್ಗೆಲ್ಲ ಹೋತ್ರಿ ಇದು ಕಬ್ಬು. ಒಂದ್ ಗಣಿಕೆಗೆ 5 ರೂಪಾಯಿ ಕೊಟ್ಟಿದ್ದು ರೀ. ಇದೆಲ್ಲ ಕಬ್ಬು ಹೋಗೈತಿ. ಈಗ ಮತ್ತೆ ಈಗ ಮುಂದಿನ ತಿಂಗಳ ಮತ್ತೆ ಕೊಡಕ್ ಸ್ಟಾರ್ಟ್ ಮಾಡೋದು ರೀ. ಯಾರ್ಯಾರ ಬೇಕಾದ್ರೆ ರೈತರು ಹೇಳ್ಬೋದು. ಮುಂದಿನ ತಿಂಗಳ ಈಗ ಬುಕಿಂಗ್ ಚಾಲೋ ಸ್ಟಾರ್ಟ್ ಐತಿ ನಮ್ಮಲ್ಲಿ ಬುಕಿಂಗ್. ಯಾರೇ ಬೇಕಾದ್ರೆ ಹೇಳ್ಬೋದು, ಮತ್ತೆ ಕೊಡ್ತೇವೆ ಮೇದಿಂದ ಮುಂದ. ಕಬ್ಬು ಸೈಜ್ 10 ಇಂಚ್ ಬರ್ತರಿ. ಮತ್ತ ಗರಿ ನೋಡ್ರಿ, ಒಂದ್ ಗರಿ ತೋರ್ಸ್ತೇನ್ರಿ. ಒಂದೈತ್ರಿ, 5 ಇಂಚ್ ಐತ್ರಿ, ಐತಿಲ್ರಿ, 5 ಇಂಚ್ ಐತ್ರಿ.
ಒಂದು ಇಲ್ಲಿ ಬಿಡ್ರಿ ಸರ್, ಅದಕ್ಕೆ ಗರಿ ಇಲ್ಲ ಐತೆ. ಇಲ್ಲ ನೋಡ್ರಿ ಸರ, ಒಂದ್ ಐತಿಲ್ರಿ, ಅದೈತಿ ನೋಡ್ರಿ. 10, 9 ಇಂಚ, 10 ಇಂಚ ಐತ್ರಿ. ಸರಿ, ಇಲ್ಲಿ ನಿಮ್ಮ ಹೆಸರು ಇಲ್ಲಿ 10 ಇಂಚ ಐತಿ ನೋಡ್ರಿ, ಐತಿಲ್ರಿ? ಒಂದೇ 10 ಇಂಚ ಐತಿ ನೋಡ್ರಿ.
10 ಇಂಚ್ ಕಬ್ಬು ಐತ್ರಿ ಅದ.
ಹಾಂ, 10 ಇಂಚ ಐತ್ರಿ.
ನೋಡಿ ತಮ್ಮರು, ಎಷ್ಟೋ ತನಕ ಒಂದು ಒಳ್ಳೆ ಮಾಹಿತಿ ಕೊಟ್ಟರು ಹಣ್ಣಿನ ಗಿಡಗಳ ಬಗ್ಗೆ. ಎಲ್ಲ ಹೊರದೇಶದ ಹಣ್ಣುಗಳನ್ನ ಇವರು ಬೆಳೀತಿದ್ದಾರೆ. ಇವ್ರದೊಂದು ನರ್ಸರಿ ಇದೆ. ಯಾರ್ಯಾರು ಬೇಕಾದ್ರೆ ಇವ್ರ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೀನಿ. ಯಾರು ಯಾರು ಹಣ್ಣಿನ ಬೆಳಿಬೇಕಾದ್ರು ಇವ್ರು ಕೊಡ್ತಾರೆ. ಮತ್ತು ಇಂಪಾರ್ಟೆಂಟ್ ಆಗಿ ಕಬ್ಬು ಬೆಳೆಗಾರರು, ಜಪಾನ್ ತಳಿ ಕಬ್ಬು, ಆ ಜಪಾನ್ ತಳಿ ಕಬ್ಬನ್ನು ಅವರು ಪ್ರತಿಯೊಬ್ಬ ರೈತರಿಗೂ ಕೊಡುವಂತ ವ್ಯವಸ್ಥೆ ಮಾಡ್ಕೊಂಡವ್ರು ಇವ್ರ ನರ್ಸರಿಯಲ್ಲಿ. ಯಾರು ಬೇಕಾದ್ರೂ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡ್ಕೊಂಡು ಆರ್ಡರ್ ಕೊಡ್ಬೋದು. ಸರ್, ರೈತರಲ್ಲಿ ಒಬ್ರು ಮಾದರಿ ರೈತರಿ.
ಹಾಂ ಸರ್, ಸರ್.
ಈ ಹೊಸ ರೈತರಿಗೆ ಮಾಡ್ತಿರ್ತಾರೋ ಅಥವಾ ಈಗ ಕಬ್ಬು ಬೇಗ ಇರ್ತಾರೋ, ಹಣ್ಣಿಗೆ ಬೇಗ ಇರ್ತಾರೋ, ಅವ್ರಿಗೆಲ್ಲ ಏನೋ ಒಂದು ಸಜೆಷನ್ ಕೊಡ್ತೀನಿ ಸರ್.
ಹಾಂ ರೀ. ಏನಿಲ್ಲ ಸರ್, ಈ ಅಂದ್ರೆ ನಾ ಎಂತ್ರಿ ಹೊಸಾದೇನಾದ್ರ ಮಾಡ್ರಿ. ಈಗ ನಮ್ಮ ರೈತರು ಏನ್ ಮಾಡ್ತಾರ್ರಿ, ಒಂದ್ ಯಾವ್ದೋ ಒಂದ್ ತಳಿ ಅದ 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 ಅಂತಾರ್ರಿ. ಮತ್ತ ಈಗ ಕೆಲವೊಂದು ಒಂದ್ ನಮ್ ತಾಕ ಒಂದ್ 10 ಎಕರೆ ಹೊಲ ಆಯ್ತು ಅಂದ್ರ ಅದ್ರಾಗ ಒಂದ್ 2 ಎಕರೆ ಬೇರೆ ಮಾಡ್ಬಿಡ್ತಾರೆ. ಅಂದ್ರೆ ಜೀವನ ಪೂರ್ತಿ ಬರುವಂತದ್ದು ಇಂಥದ್ದು ಏನ್ರಿ, ಎಳ್ನೀರ, ಅಡಿಕೆ ಗಿಡ, ಅಡಿಕೆ ಗಿಡ ರೀ, ಅಡಿಕೆ ಕಾಳು ಮೆಣಸ. ದಕ್ಷಿಣ ಕನ್ನಡದಾಗ ಉತ್ತರ ಕನ್ನಡ ನಮ್ಗೆ ಅವ್ರಿಗೆ ವ್ಯತ್ಯಾಸ ಐತಿ. ಅವ್ರ ಹೆಂಗ್ ಮಾಡ್ತಾರೆ, ಒಂದ್ ಎಕರೆದಾಗ 7-8 ಬೆಳೆ ತೆಗಿತಾರ್ರಿ.
ಓಕೆ ಓಕೆ ಕರೆಕ್ಟ್.
ಅವ್ರ 10, 15, 20 ಲಕ್ಷ ಒಂದ್ ಎಕರೆ ತೆಗಿತಾರೋ.
ಹಾಂ
ಇಲ್ಲಿ ಎಲ್ಲ 10 ಎಕರೆದಾಗ 10 ಲಕ್ಷ ಉತ್ಪನ್ನ ತೆಗಿಯೋಲ್ಲ ನಮ್ಮಲ್ಲಿ ರೈತರು.
ಹಾಂ ಹಾಂ ಹಾಂ
ಈ ಟೈಪ್ ಆಕೈತಿ. ಅದಕ್ಕೆ ಹಿಂಗ್ ಹೊಸಾದ್ ಏನಾದ್ರು ಮಾಡ್ಲಿತ್ತ ನನ್ನ ಉದ್ದೇಶ ರೀ. ಮತ್ತ್ ಕಬ್ಬಂದು ಅದನ್ನು ಏನಿಲ್ಲ, ಒಂದ್ ತಳಿ ಹೊಸ ತಂದನು ಅದ್ರದ್ದು ಮಾಡ್ರೆ ಅದು ಲಾಭ ಐತ್ರಿ. ಅದು ಭಾಳ ನಿಮ್ಗೆ ಏನಿಲ್ಲ, ಕಬ್ಬನ್ನು ತೋರಿಸಿರಲ್ಲ ಚಲೋ ಐತಿ. ಹಿಂಗ್ ಎಳ್ನೀರ ಈಗ ನೋಡ್ರಿ, ಎಳ್ನೀರ್ 12 ತಿಂಗಳು ಮಾರತಿ, ಅದು ಲಾಭ ಐತಿಲ್ರಿ.
ಲಾಭ ಐತಿ.
ಅಡಿಕೆ 50,000 ರೂಪಾಯಿ ಕ್ವಿಂಟಲ್ ಐತ್ರಿ. ಅದು ಲಾಭ ಐತಿ. ಅದಕ್ಕೆ ಕಾಳು ಮೆಣಸು ಹಚ್ಚಿದ್ವು ನಾವು, ಭಯಂಕರ ಸೋಲ್ತ್ರಿ ಎಡಬಳ್ಳಿಗೆ. ಈಗ ತೆಗೆದು ನಾವೆಲ್ಲ ಮೊನ್ನೆ ಹಾರ್ವೆಸ್ಟಿಂಗ್ ಮಾಡಿದ್ವಿ. ಅವು ಸಸಿ ಅದಾವ್ರಿ ನಮ್ ತಾಕ. ಹಿಂಗೆಲ್ಲಾ ಹಣ್ಣಿನ ಮ್ಯಾಂಗೋ ಎಲ್ಲ ರೈತರಿಗೆ ಒಳ್ಳೆ ಆಗುವಂತ ಸಸಿ. ನಾನು ಒಬ್ಬ ರೈತಾಗಿ ಅಂತ ಮಾಡಿದ್ರಿ. ಸುಮ್ಮನೆ ಏನ್ ನರ್ಸರಿ ಅಂತ ಇಲ್ಲ, ನಾನೊಂದು ರೈತಾಗಿ ನಾವು ಇನ್ನೊಬ್ಬ ರೈತರಿಗೆ ಅನುಕೂಲ ಆಗತ್ತೆ ಆ ಟೈಪ್ ವೆರೈಟಿ ಎಲ್ಲ ಕಲೆಕ್ಷನ್ ಮಾಡಿ ಅವ್ನ ರೈತರಿಗೆ ಮಾರದು ಸರ್. ಮತ್ತ ಹಾಂ ಸರ್, ನಮಸ್ಕಾರ ಸರ್.
ಒಂದು ಒಳ್ಳೆ ಮಾಹಿತಿ ಕೊಟ್ರಿ, ತಮ್ಮ ಧನ್ಯವಾದ.